ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ನನ್ನ ಹೆಸರು ಶಹರಾಜ್ ಮುಜಾಹಿದ್ ಸಿದ್ದಿಕಿ, ವಕೀಲರು. ಕಳೆದ ಹದಿನಾರು ವರ್ಷದಿಂದ ಶಿವಮೊಗ್ಗದಲ್ಲಿ ವೃತ್ತಿ ವಕೀಲ ವೃತ್ತಿಯನ್ನು ಮಾಡಿಕೊಂಡು ಹಾಗೂ ಸಾಮಾಜಿಕ ಜೀವನದಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿರುತ್ತೇನೆ. ಪದಿ ಪದವೀಧರರ ಏನೋ ಧ್ವನಿಯಾಗಬೇಕು ಹಾಗೂ ಪದವೀಧರರ ಸಮಸ್ಯೆಗಳನ್ನು ಎತ್ತಬೇಕೆಂಬ ಉದ್ದೇಶದಿಂದ ಈ ಬಾರಿ ನಾನು graduates constituency south west graduates ಕಾನ್ಸ್ಟಿಟ್ಯೂನ್ಸಿಯಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುತ್ತಿದ್ದು, ತಾವೆಲ್ಲರೂ ಸಹ ಸಂಪೂರ್ಣವಾಗಿ ನನಗೆ ಬೆಂಬಲವನ್ನು ನೀಡಬೇಕು ಹಾಗೂ ಮತಗಳ ಅತಿ ಹೆಚ್ಚು ಮತಗಳನ್ನು ನೀಡಿ ಜಯಗಳಿಸಬೇಕಾಗಿ ನನಗೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ರಾಜ್ಯ ರಾಜ್ಯ ಸರ್ಕಾರ ಕೇವಲ ಅಲ್ಪಸಂಖ್ಯಾತರ ಮತ ಬ್ಯಾಂಕನ್ನು ಮಾಡಿಕೊಂಡು ಯಾವುದೇ ರೀತಿ ಅವರಿಗೆ ಸ್ಥಾನಮಾನವನ್ನು ನೀಡದೆ, ಅಧಿಕಾರವನ್ನು ನೀಡದೆ ಕೇವಲ ಮತ ಬ್ಯಾಂಕ್ ಥರ ಮಾಡಿಕೊಂಡು ಮತಗಳನ್ನು ಪಡೆದುಕೊಳ್ಳುತ್ತಿರುವುದರಿಂದ ಕಳೆ ಕಳೆದ ಪಕ್ಷ ಏನು ಅಲ್ಪಸಂಖ್ಯಾತರಿಗೆ ಇಲ್ಲಿಂದ ಏನು ಎಮ್ ಎಲ್ ಎ ಟಿಕೆಟು ಕೊಟ್ಟಿಲ್ಲ. ಲಾಸ್ಟ್ ಟೈಮ್ ನೋಡಿದರೆ ಏನು ಸೂಡ ಅಧ್ಯಕ್ಷ ಸ್ಥಾನ ಕೊಡ್ತೀವಿ ಕಾಂಗ್ರೆಸ್ ಅಲ್ಪಸಂಖ್ಯಾತರಿಗೆ ಅಂತ ಹೇಳಿದರು, ಅದನ್ನು ಕೂಡ ಕೊಟ್ಟಿಲ್ಲ. ಆಮೇಲೆ ಈ ಪಕ್ಷದಲ್ಲಿ ಅಧಿಕಾರ ಕೊಡ್ತಾರೆ ಅಂತ ನೋಡಿದರು, ಅದು ಪಕ್ಷದಲ್ಲೂ ಕೂಡ ಅಧಿಕಾರವನ್ನು ಕೊಡದೇ ಇರುವುದರಿಂದ ಕೇವಲ ಅವರು ಮತ ಬ್ಯಾಂಕ್ಗಳನ್ನಾಗಿ ಮಾಡಿಕೊಂಡು ಅವರು ನಡ್ಕೊಳ್ತಿರೋ ರೀತಿಯಿಂದ ಅದರ ವಿರುದ್ಧವಾಗಿ ನಾವು ಧ್ವನಿ ಎತ್ತಬೇಕಾಗಿದೆ. ಹಾಗಾಗಿ ನಾವು ಸುಮಾರು ಒಂದು ಹತ್ತು ಸಾವಿರ ಮತಗಳನ್ನು ನಾವು ಲಾಸ್ಟ್ ಟೈಮ್ ನೋಂದಣಿ ಮಾಡಿಸಿದ್ವಿ. ಆ ನೋಂದಣಿ ಮಾಡಿಸಿರುವ ಮತಗಳನ್ನು ಇವರು ಯಾವುದೇ ಪಕ್ಷದಿಂದ ಇದ್ದವರು ಕೇವಲ ಬಂದು ನಾ ಮೂರ್ನಾಲ್ಕು ತಿಂಗಳಾಗಲಿಲ್ಲ, ಅವರು ತಗೊಂಬಂದು ಹಾಕಿರುವಂಥ ವ್ಯಕ್ತಿಗಳಿಗೆ ನಾವು ಮ ಅವರಿಗೆ ಮತ ಹಾಕಬೇಕಾ? ಯಾಕಂದರೆ ಅವರ ಹಿನ್ನೆಲೆಯನ್ನು ನೋಡಿದರೆ ಅವರು ಕೋಮುವಾದಿ ಪಕ್ಷ ಜೊತೆಗೆ ಇಟ್ಟುಕೊಂಡು ಅವ್ರು ಬಂದಂಥ ವ್ಯಕ್ತಿ. ಹಾಗಾಗಿ ಮತ್ತೆ ಯಾವಾಗ ಇರ್ತಾರೆ ಯಾವಾಗ ಹೋಗ್ತಾರೆ ಗೊತ್ತಿಲ್ಲ. ಜೆ ಡಿ ಎಸ್ ಪಕ್ಷದಲ್ಲಿದ್ದರು ಅವ್ರು ಕ ಜ ಬಿ ಜೆ ಪಿಯಿಂದ ಜೆ ಡಿ ಎಸ್ ಪಕ್ಷಕ್ಕೆ ಹೋದರು, ಅಲ್ಲೂ ಕೂಡ ನಾಲ್ಕು ತಿಂಗಳು ಇರಲಿಲ್ಲ. ಆಮೇಲೆ ಮತ್ತೆ ಇಲ್ಲಿಗೆ ಬಂದಿದ್ದಾರೆ. ಆಮೇಲೆ ಇಲ್ಲಿ ಬಂದಾಗ ಮತ್ತೆ ಇಲ್ಲಿ ಇರ್ತಾರೋ ಇಲ್ಲ ಗೊತ್ತಿಲ್ಲ, ಸೋತ್ರೆ ಮತ್ತೆ ಅಲ್ಲಿ ಕಾಣೆ ಆಗಿಬಿಡ್ತಾರೆ. ಅದಕ್ಕೋಸ್ಕರ ನಾವು ನಮ್ಮ ಡಿಮ್ಯಾಂಡ್ ಏನಂದರೆ, ಏನು ಪಕ್ಷ ನಡ್ಕೊಳ್ತಿರೋ ರೀತಿಯಿಂದ ಅದರ ವಿರುದ್ಧವಾಗಿ ನಾವು ನಾವು ಏನು ಮತವನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ, ಆ ಮತಗಳಿಂದ ನಾವು ಜಯಗಳಿಸ್ತೀವಿ ಅಂತೇಳಿ ಸಂಪೂರ್ಣ ನಂಬಿಕೆ ನಮಗೆ ಇರೋದ್ರಿಂದ ಈ ಬಾರಿ ಸ್ವತಂತ್ರ ಅಭ್ಯರ್ಥಿಯಾಗಿ ನಾವು ಕಣಕ್ಕಿಳಿಸಿ ಇಳಿದಿದ್ದೇನೆ. ನನ್ನ ಹೆಸರು ಶಹರಾಜ್ ಮುಜಾಹಿದ್ ಸಿದ್ದಿಕಿ, ವಕೀಲರು, ಶಿವಮೊಗ್ಗ.